6:45ರಿಂದ 7 ಗಂಟೆ ಸಂದರ್ಭದಲ್ಲಿ ತಮ್ಮ ಗ್ರಾಮದ ಹಿರಿಯ ವ್ಯಕ್ತಿಯಾದಂಥ ಪಾಪ್ ಶೆಟ್ರು, ಚಂದಾವರ್ ಶೆಟ್ರು ಅವರು, ಪಾಪ್ ಶೆಟ್ರು ಅವರು ಬೆಳಗ್ಗೆ ಎಂದಿನಂತೆ 6:45ರಿಂದ 7 ಗಂಟೆ ಒಳಗಡೆ ಡೈರಿಗೆ ಹಾಲು ಹಾಕಿ ಹೋಗುವಂತ ಸಂದರ್ಭದಲ್ಲಿ ಹಂಪಾಪುರದ CGB ಬ್ಯಾಂಕಿನ ಸ್ವಲ್ಪ ಮುಂದೆ ಹೋದರೆ ಬಲಭಾಗದಲ್ಲಿ ನಿಂತಿದ್ದಂಥ ವ್ಯಕ್ತಿಗೆ, ರೋಡ್ ಸೈಡ್ನಲ್ಲಿ ಫುಟ್ಪಾತ್ ಎಡ್ಜ್ನಲ್ಲಿ ನಿಂತಿದ್ದಂಥ ವ್ಯಕ್ತಿಗೆ ಹಾಸನ ಕಡೆಯಿಂದ ಬಂದಂತ ಅತಿ ವೇಗದಿಂದ ಬಂದಂತ ಬಸ್ಸು ಓವರ್ಟೇಕ್ ಮಾಡೋದಕ್ಕೋಸ್ಕರ ಎಡಭಾಗದಲ್ಲಿ ಎರಡು ಬಸ್ ನಿಲ್ಲಿಸಿದ್ರು ಸಹ ಬಲಭಾಗದಲ್ಲಿ ಓವರ್ಟೇಕ್ ಮಾಡೋದಕ್ಕೋಸ್ಕರ ಬ್ಯಾಂಕ್ ಮುಂದೆಯಿಂದನೇ ಬಲಭಾಗದಲ್ಲಿ ಫುಲ್ ಫುಟ್ಪಾತ್ ನಲ್ಲಿ ರೈಟ್ ಸೈಡ್ ಆದಾಗೆ ಹೋಗಿ ಬಲಭಾಗದಲ್ಲಿ ನಿಂತಿದ್ದಂತ ಆ ಕಡೆ ರೋಡ್ ಪಕ್ಕದಲ್ಲಿ ಸೇತುವೆ ಪಕ್ಕದಲ್ಲಿ ನಿಂತಿದ್ದಂತ ಅಂಗಡಿ ಮುಂಭಾಗದಲ್ಲಿ ನಿಂತಿದಂತ ಪೆಟ್ಟಿಗೆ ಅಂಗಡಿ ಮುಂಭಾಗದಲ್ಲಿ ನಿಂತಿದ್ದಂತ ವ್ಯಕ್ತಿಗೆ ಆಕ್ಸಿಡೆಂಟ್ ಮಾಡಿ ಗುದ್ದು ಆತನ ಮೈ ಮೇಲೆ ಸುಮಾರು ಹೆಚ್ಚು ಕಡಿಮೆ ಒಂದು 60ರಿಂದ 70 ಅಡಿ ತನಕನೂ ಸಹ ಆತನ ಸೈಕಲ್ ಮತ್ತೆ ಅವ್ರನ್ನ ಸೇರಿಸ್ಕೊಂಡಂಗೆ ಉಚ್ಕೊಂಡು ಹೋಗಿ ನಿಂತಿದೆ. ತಲೆ ಮೇಲೆ ವೀಲ್ ಹತ್ತಿದೆ, ಮತ್ತೆ ಬಲಗೈ ಎಡಗೈ ಪೂರ್ತ ಬಲಗೈ ಪೂರ್ತ ಭುಜದ ಸಮೇತ ಕಟ್ಟಾಗಿದೆ, ಮಿದುಳೆಲ್ಲ ರೋಡಲ್ಲಿ ಚೆಲ್ಲಾಡಿದೆ. ಇದಕ್ಕೆ ಆ ಬಸ್ಸಿನ ಡ್ರೈವರ್ನ ಅತಿ ವೇಗವೇ ಕಾರಣ, ಅಜಾಗರೂಕತೆಯ ಕಾರಣ. ಇದಕ್ಕೋಸ್ಕರ
ಪಂಚಾಯತಿದು ಕಾರಣ, ಪಂಚಾಯತಿದು ಅಲ್ಲ.
ಗ್ರಾಮದಲ್ಲಿ ಇದಕ್ಕೋಸ್ಕರ ರೋಡ್ ಹಂಪ್ಸ್ನ ಹಾಕ್ಬೇಕು ಅಂತೇಳಿ ಅನೇಕ ದಿನದಿಂದ ಹೇಳ್ತಾ ಇದ್ದು, ಇತ್ತೀಚೆಗಾಗಲೇ ಈ ವಾರದಲ್ಲೇ 3 ಆಕ್ಸಿಡೆಂಟ್ ಆಗಿದೆ. ಪಾಪ ಅತಿ ಚಿಕ್ಕ ವಯಸ್ಸಿನ ಹುಡುಗ, ಇವತ್ತು 19ರಿಂದ 21, 22 ವರ್ಷದ ಹುಡುಗ, ಅವನು ಆಕ್ಸಿಡೆಂಟ್ ಆಗಿ ಇದುವರೆಗೂ ಸಹ DRM hospital ಇದ್ದಾನೆ, ಇದುವರೆಗೂ ಅವನಿಗೆ ಪ್ರಜ್ಞೆ ಬಂದಿಲ್ಲ.
ಅವತ್ತು ಪ್ರಾಣ ತಗೊಂಡಿಲ್ಲ ಅವನು.
ಈ ತರ ಆಕ್ಸಿಡೆಂಟ್ಗಳು ಮತ್ತೆ ಸುಮಾರು ಆಕ್ಸಿಡೆಂಟ್ಗಳು ರಸ್ತೆ ಆಗ್ತಾ ಸಹ ಇಲ್ಲಿ ನಾವು PWD ಅವ್ರಿಗೆ ಹೇಳಿದ್ರೆ ಅದು NH ಸೇರ್ಬೇಕು, ನಮಗ್ ಬರೋದಿಲ್ಲ ಅಂತ ಅನ್ನೋ ಕಾರಣ ಹೇಳ್ಕೊಂಡು ಇದುವರೆಗೂ ಸಹ ರೋಡ್ ಹಂಪ್ಸ್ ಇಲ್ಲದೆ ಇರೋದು ಸಹ ಈ ಆಕ್ಸಿಡೆಂಟ್ ಆಗೋದಕ್ಕೆ ಕಾರಣ. ಅದ್ರ ಜೊತೆಗೆ ನಮ್ಮ ಪಂಚಾಯತಿಯವರು ಈ ರೋಡ್ ಪಕ್ಕದಲ್ಲಿ ಎನ್ಕ್ರೋಚ್ ಅಂದ್ರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಡ್ರೈನ್ಗೆ ಮುಚ್ಕೊಂಡು ಅವ್ರ ಮನೆ ಮುಂಭಾಗದಲ್ಲಿ ಮತ್ತೆ ಪೆಟ್ಟಿಗೆ ಅಂಗಡಿಗಳನ್ನ ಮಾಡ್ಕೊಂಡಿದ್ದಾರೆ. ಅಲ್ಲಿ ಡ್ರೈನೇಜ್ಗಳನ್ನ ಬಿಡಿಸ್ಬೇಕು, ಅಲ್ಲಿ ಸಲೀಸಾಗಿ ನೀರು ಹೋಗುವಂತ ವ್ಯವಸ್ಥೆ ಆಗ್ಬೇಕು. ಅಲ್ಲಿ ಈತ CGB bank ಮುಂಭಾಗದಲ್ಲಿ ಬಲಭಾಗ ಓವರ್ಟೇಕ್ ಮಾಡಿದ್ರು ಸಹ ಅಲ್ಲಿಂದ ಮುಂದೆ ಹೋದ್ಮೇಲೆ ಫಿಶ್ ಮಾರ್ಕೆಟ್ ಐತೆ, ಫಿಶ್ ಮಾರ್ಕೆಟ್ ಹತ್ರ ಅವ್ನು ಬ್ರೇಕ್ ಹೊಡೆದು ಅಲ್ಲಿಂದನೂ ಉಜ್ಕೊಂಡು ಅವನ್ನ ತಗೊಂಡೋಗಿದೆ ಬಸ್ ತಳಗಡೆಯಿಂದ ಹಾಕೊಂಡು ಅವನ್ನ ಆ ವ್ಯಕ್ತಿನ. ಆದ್ರಿಂದ ಈ ಪಂಚಾಯತಿಯವರು ಸಹ ಡ್ರೈನೇಜ್ಗಳನ್ನ ಮುಚ್ಕೊಂಡಿರೋಂಥದ್ದನ್ನ ಒತ್ತುವರಿನ ಮಾಡ್ಕೊಂಡಿರೋದನ್ನ ಬಿಡಿಸ್ಬೇಕು.
ಅಲ್ಲೆಲ್ಲ ಕ್ಲೀನಿಂಗ್ ಮಾಡ್ಬೇಕು.
ಮತ್ತೆ KSRTC ಅವರು ಸಹ ಬಂದಿದ್ರು, ಇವರು DRM ಬಂದಿದ್ರು. ಅಲ್ಲಿ ಒಬ್ರನ್ನ TCನ ಅಪಾಯಿಂಟ್ ಮಾಡ್ತೀವಿ ಇವತ್ತಿಂದ. ಎಲ್ಲ ಎಕ್ಸ್ಪ್ರೆಸ್ ಬಸ್ಸುಗಳು ಬಂದು ಅಲ್ಲಿ ಸ್ಟಾಪ್ ಕೊಟ್ಟು ಅಲ್ಲಿ ಎಂಟ್ರಿ ಮಾಡಿ ತಗೊಂಡು ಹೋಗಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈ ರೀತಿ ಆಗದ ರೀತಿಲಿ ನಾವು ಸಹ ಜಾಗ್ರತೆ ವಹಿಸ್ತೀವಿ ಅಂತ ಹೇಳಿದ್ರೆ DYSP ಅವ್ರು ಬಂದಿದ್ರು, ಮತ್ತೆ ಸರ್ಕಾರಿ ಇನ್ಸ್ಪೆಕ್ಟರ್ಗಳು ಬಂದಿದ್ರು, ಪೊಲೀಸ್ ಸಿಬ್ಬಂದಿ ಎಲ್ಲ ಬಂದಿದ್ರು. ಅದನ್ನೆಲ್ಲ ಎಲ್ರಿಗೂ ತಿಳುವಳಿಕೆಯಲ್ಲಿ ಶಾಂತ ರೀತಿಯಿಂದ
ರಸ್ತೆ ಪ್ರಾಧಿಕಾರದವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ನೀವು?
ರಸ್ತೆ ಪ್ರಾಧಿಕಾರದವರು ಇವತ್ತು ಈ ತಕ್ಷಣದಿಂದನೇ ಇಲ್ಲಿ ರೋಡ್ ಹಂಪ್ಸ್ಗಳನ್ನ ಹಾಕ್ಬೇಕು, ಗ್ರಾಮದ 5 ಭಾಗಗಳಲ್ಲಿ ರೋಡ್ ಹಂಪ್ಸ್ ಹಾಕ್ಬೇಕು. ಮತ್ತೆ ಅವರು ಈ ತರ ಅಜಾಗರೂಕತೆಯ ಅವರ ನಡವಳಿಕೆನೂ ಇವತ್ತಿನ ಈ ಆಕ್ಸಿಡೆಂಟ್ಗೆ ಕಾರಣ, ಅವರ ಅಜಾಗರೂಕತೆನೂ ಸಹ. ಈ ಹಿಂದೆ ಏನಾದ್ರು ನಾವು ಕಂಪ್ಲೇಂಟ್ ಮಾಡಿದಾಗ್ಲಿಂದ ಆ ರೋಡ್ ಹಂಪ್ಸ್ ಇದ್ರೆ ಅಥವಾ ಇದ್ದ ಹಂಪ್ಸ್ಗಳನ್ನ ಕೀಳದೇ ಇದ್ರು ಸಹ ಆಕ್ಸಿಡೆಂಟ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಇದ್ದು. ಆಕ್ಸಿಡೆಂಟ್ಗಳು ಆಕ್ಸಿಡೆಂಟ್ ಸರ್ವೇ ಸಾಮಾನ್ಯವಾಗಿ ಆಗ್ತವೆ. ಬಟ್ ಆದ್ರೆ ನಾವು ಎಚ್ಚರಿಕೆ ವಹಿಸ್ಬೇಕಾಗಿತ್ತು, ಜಾಗೃತೆ ವಹಿಸ್ಬೇಕಾಗಿತ್ತು. ಅದಕ್ಕೆ ಈ ರಸ್ತೆ ಪ್ರಾಧಿಕಾರದವರೇ ಪ್ರಮುಖವಾದಂತ ಕಾರಣ. ಅದ್ರ ಜೊತೆನಲ್ಲಿ ಈ KSRTC ಇವರು ಸಹ ಈ ಸ್ಟ್ರಿಕ್ಟ್ ಆಗಿ ಅವರ ಡ್ರೈವರ್ಗಳಿಗೆ ಅವರು ಅತಿ ವೇಗದಲ್ಲಿ ಹೋಗೋದಕ್ಕೆ ಅವ್ರು ಕಡಿವಾಣ ಹಾಕ್ಬೇಕು.
ಅತಿ ವೇಗ.
ಬಸ್ಗಳಿಗೆ ಸ್ಪೀಡ್ ಕಂಟ್ರೋಲ್ ಹಾಕಿದ್ರೆ ಒಂದು ಇತಿಮಿತಿಲಿ ಅವರು ಹೋಗ್ತಾರೆ. ರೋಡ್ ಕ್ರಾಸ್ ಮಾಡ್ತೀವಿ ಅಥವಾ ಓವರ್ಟೇಕ್ ಮಾಡ್ತೀರಿ ಅಂತ ಹೇಳಿ ಅಲ್ಲಿ ಬದುಕಿದ ಅಲ್ಲಿ ಸಾಮಾನ್ಯವಾಗಿ ಇನ್ನೊಂದು ಅರ್ಧ ಗಂಟೆ ಆಗಿದ್ರೆ ಇನ್ನೂ ಒಂದ್ ನಾಲ್ಕೈದು ಜನ ಆ ಸೇತುವೆ ಪಾಪ ಪರ್ಮನೆಂಟ್ ಆಗಿ ಕೂತ್ಕೋತಿರು, ಅಂಗಡಿ ಮುಂಭಾಗದಲ್ಲಿ ಹಾಕೊಂಡು ಎಲ್ಲರೂ ಹೋಗ್ತಿದ್ರು. ಆ ತರ ಆಗುತ್ತೆ. ಆ ಕಾರಣದಿಂದ ರಸ್ತೆ ಪ್ರಾಧಿಕಾರದವರು ತತ್ಕ್ಷಣದಲ್ಲಿ ಅಲ್ಲಿ ರೋಡ್ ಹಂಪ್ನ ಹಾಕ್ಬೇಕು. ನಮ್ಮ ಪಂಚಾಯತಿಯವರು ಆ ರೋಡ್ನ ಎರಡೂ ಬದಿನಲ್ಲಿ ಇರೋಂತ ಡ್ರೈನೇಜ್ಗಳ ಚೇಂಬರ್ಗಳನ್ನ ಬಿಡಿಸ್ಬೇಕು. ನೀರು ಸಹ ಹೋಗೋ ರೀತಿಲಿ ಇರ್ಬೇಕು, ಮತ್ತೆ ಕ್ಲೀನ್ ಆಗಿರೋ ರೀತಿಲಿ ನೋಡ್ಕೋಬೇಕು ಅಂತ ಹೇಳಿ ಇಷ್ಟಪಡ್ತೀನಿ.
ಬೆಳಗಿನ ಜಾವ 5 ಗಂಟೆಯಿಂದಾನೇ ಎಣ್ಣೆ ಮಾಡ್ತಾರೆ.